ಸಿಐಎಸ್ಎಫ್ ವತಿಯಿಂದ ಸಮುದ್ರ ತೀರ ಸೈಕ್ಲೋಥಾನ್ ಸುರಕ್ಷಿತ ತಟ ಸಮೃದ್ಧ ಭಾರತ ಎಂಬ ಧ್ಯೇಯವಾಕ್ಯದೊಂದಿಗೆ ಗುಜರಾತ್ನಿಂದ ಕನ್ಯಾಕುಮಾರಿಯವರೆಗೆ ಹೊರಡುವ ಇಪ್ಪತ್ನಾಲ್ಕು ಜನರ ಸಿಐಎಸ್ಎಫ್ ಸೈಕ್ಲೋಥಾನ್ ಜಾಥಾ ಯೋಧರನ್ನ honnavara ಇಕೋ ಬೀಚ್ನಲ್ಲಿ ಬೀನಾ ವೈದ್ಯ ಅದ್ದೂರಿಯಾಗಿ ಸ್ವಾಗತಿಸಿದರು.
ಚಂಡೆ ವಾದ್ಯದೊಂದಿಗೆ ಸಿಐಎಸ್ಎಫ್ ಯೋಧರಿಗೆ ಬರಮಾಡಿಕೊಂಡರು. ಕಾಸರಕೋಡ್ ಗ್ರಾಮದ ಮಹಿಳೆಯರು ಯೋಧರಿಗೆ ಆರತಿ ಬೆಳಗಿ ಪುಷ್ಪವೃಷ್ಟಿ ನಡೆಸಿದರು. ಸಚಿವ ಮಂಕಾಳ್ ವೈದ್ಯ ಅವರ ಪುತ್ರಿ ಬೀನಾ ವೈದ್ಯ ಅವರು ಯೋಧರಿಗೆ ಭಟ್ಕಳ ಮಲ್ಲಿಗೆ ಹಾರ ಹಾಕಿ ಪುಷ್ಪಗುಚ್ಛ ನೀಡಿ ಸ್ವಾಗತಿಸಿ ಜಾಥಾಕ್ಕೆ ಶುಭ ಕೋರಿದರು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಎಲ್ಲರಿಗೂ ಎಳನೀರು ಹಾಗೂ ಫ್ರೂಟ್ ಸಲಾಡ್ ನೀಡಲಾಯಿತು. ಮಳೆಯನ್ನು ಲೆಕ್ಕಿಸದೆ ಬೀನಾ ವೈದ್ಯ ಅವರೇ ಸ್ವತಃ ಎಳನೀರು ತಂದು ಯೋಧರಿಗೆ ನೀಡಿ ತಮ್ಮ ಖುಷಿ ವ್ಯಕ್ತಪಡಿಸಿರುವುದು ಎಲ್ಲರ ಗಮನ ಸೆಳೆಯಿತು. ಯೋಧರು ಸಹ ಅತಿ ಕಡಿಮೆ ಅವಧಿಯಲ್ಲಿ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಆಯೋಜಿಸಿರುವುದಕ್ಕೆ ಬೀನಾರವರಿಗೆ ಹಾಗೂ ತಂಡದವರಿಗೆ ಅಭಿನಂದಿಸಿ ಸ್ಮರಣಿಕೆ ಹಾಗೂ ಟಿ ಶರ್ಟ್ ಕ್ಯಾಪ್ ನೀಡಿ ಸಂತೋಷ ವ್ಯಕ್ತಪಡಿಸಿದರು. ಈ ವೇಳೆ ಬೀನಾ ವೈದ್ಯ ಅವರು ಮಾತನಾಡಿ, ಯೋಧರು ಸದಾಕಾಲ ದೇಶ ಕಾಯುವ, ನಮ್ಮನ್ನು ರಕ್ಷಿಸುವ ಕಾರ್ಯವನ್ನು ಮಾಡುತ್ತಿದ್ದಾರೆ. ಅವರು ನಮ್ಮೂರಿಗೆ ಬಂದಾಗ ಅವರನ್ನು ಅಭಿನಂದಿಸುವ ಸುವರ್ಣ ಅವಕಾಶ ದೊರೆತಿರುವುದು ನಮ್ಮ ಭಾಗ್ಯ ಎಂದರು. ಎಲ್ಲ ಯೋಧರು ನಮ್ಮ ಆತಿಥ್ಯವನ್ನು ಪ್ರೀತಿ ಗೌರವದಿಂದ ಸ್ವೀಕರಿಸಿರುವ ಈ ಕ್ಷಣ ನಮಗೆಲ್ಲ ಸಂತಸದ ಕ್ಷಣವಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಇಷ್ಟು ದಿನ ಎಲ್ಲರೂ ಹೇಳ್ತಿದ್ವಿ ಎಷ್ಟು ಸೆಕೆ ಆಗ್ತಾ ಇದೆ, ನೀರಿಲ್ಲ, ಸೊ ಮಳೆನೂ ಬಂದಿದೆ, ಶುಭ ಲಕ್ಷಣನೇ ಇರ್ಬೋದು. ಸೊ ಅದೊಂದು ಹೌದು, ಅವರೇ ಅವರೇ ನನ್ಗೀಗ ಅವ್ರು ಹೇಳ್ತಾ ಇದ್ರು, ನಾವು ಅವ್ರಿಗೆ ಹುಡುಕ್ತಾ ಇದ್ರು ಯಾರು ಕನ್ನಡದಲ್ಲಿ ಮಾತಾಡ್ಲಿಕ್ಕೆ ಅಂತ ಹೇಳಿ. ಬಟ್ ಅವರೆಲ್ಲರೂ ನಮ್ಮವರು ಅಂತ ಏನು ಭಾವನೆ ಇದೆಯಲ್ಲ ನಮ್ಮಲ್ಲಿ, we are all Indians ಅನ್ನೋ ಒಂದು ಭಾವನೆ ಇದೆಯಲ್ಲ, ಅದು ಸ್ಟ್ರಾಂಗರ್. ಯಾಕಂದ್ರೆ ಅವ್ರು ಹೇಳ್ದಂಗೆ ಎಲ್ಲರೂ ಬೇರೆ ಬೇರೆ ಸ್ಟೇಟ್ನವ್ರಾಗಿರ್ಬೋದು, ಬೇರೆ ಬೇರೆ ಡಿಸ್ಟಿಕ್ನವರಲ್ಲ, ಸ್ಟೇಟ್ನವ್ರಿದ್ದಾರೆ. ಅವರೆಲ್ಲರೂ ಇಲ್ಲಿ ಬಂದು ನಮ್ಮ ಇಲ್ಲಿ ಸೈಕಲಲ್ಲಿ ಹೋಗ್ತಿರ್ಬೇಕಾದ್ರೆ ಎಲ್ಲದನ್ನೂ ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡು ಇಲ್ಲಿ ಎಕ್ಸ್ಪೀರಿಯನ್ಸ್ ಏನು ತಗೊಂಡು ಹೋಗ್ತಾರಲ್ಲ, ಅದು ತುಂಬಾನೇ ಖುಷಿ ಆಗಿದೆ.
ಸಚಿವರು ಸಚಿವರು ಆಲ್ರೆಡಿ ಅವರನ್ನ ಬೆಳಗ್ಗೆ ಮೀಟ್ ಆಗಿದ್ದಾರೆ ಅಂಕೋಲಾದಲ್ಲಿ. ಯಾಕಂದ್ರೆ ಅವ್ರದ್ದು ಆಲ್ರೆಡಿ ಮೀಟಿಂಗ್ ಫಿಕ್ಸ್ ಆಗಿತ್ತು. ನಾಳೆ ಪರಮೇಶ್ವರ್ ಅವರು ಬರ್ತಿದ್ದಾರೆ, ನಮ್ಮ ಹೋಮ್ ಮಿನಿಸ್ಟರ್ ಅವರು. ಸೊ ಹಾಗಾಗಿ ಸ್ವಲ್ಪ ಬ್ಯುಸಿ ಇದ್ರು. ಆದ್ರೆ ಅವ್ರಿಗೆ ಮೀಟ್ ಮಾಡಿ ಅವ್ರಿಗೇನು ಗೌರವ ಕೊಡ್ಬೇಕು ಅದನ್ನ ನಾವು ಕೊಟ್ಟಿದ್ದೇವೆ. ಅವರ ಅನುಪಸ್ಥಿತಿಲಿ ನಾವೆಲ್ಲರೂ ಸೇರಿ ನಮ್ಮ ಕಾರ್ಯಕರ್ತರು, ನಮ್ಮ ಪಕ್ಷದವರು, ನಮ್ಮ ಊರಿನವರು, ಎಲ್ಲ ಮುಖಂಡರಾಗಿರ್ಬೋದು, ಎಲ್ಲ ಊರಿನವರು ಬಂದಿದ್ದಾರೆ. ಇದು ನಮ್ಮ ಕಾರ್ಯಕರ್ತರು ಅಷ್ಟಕ್ಕೆ ಸೀಮಿತವಾದಂಥದ್ದಲ್ಲ, ದೇಶ ಅನ್ನೋದು ಭಾರಿ ಇಂಪಾರ್ಟೆಂಟ್ ಅಲ್ವಾ? ಹೌದು, ಎಲ್ಲರೂ ಸೇರಿ ನಾವು ಮಾಡಿದ್ದೇವೆ.
ಮಂಕಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಗೋವಿಂದ ನಾಯ್ಕ್ ಮಾತನಾಡಿ, ಯೋಧರು ದೇಶವನ್ನು ರಕ್ಷಿಸುವ ಕಾರ್ಯದಲ್ಲಿ ತೊಡಗಿರುತ್ತಾರೆ. ಅವರು ಯುವಕರಿಗೆ ಮತ್ತು ಸಮಾಜಕ್ಕೆ ಜಾಗೃತಿ ಮೂಡಿಸುವ ಸೈಕಲ್ ಜಾಥಾ ಹಮ್ಮಿಕೊಂಡಿದ್ದು, ಅವರಿಗೆ ಸ್ವಾಗತಿಸುವುದು ನಮ್ಮ ಆದ್ಯ ಕರ್ತವ್ಯವಾಗಿದೆ. ಅವರು ನಾವು ನೀಡಿದ ಪ್ರೀತಿಯ ದ್ಯೋತಕವಾಗಿ ಸ್ಮರಣ ಸಂಚಿಕೆ ನೀಡಿರುವುದು ಅಪೂರ್ವ ಕ್ಷಣವಾಗಿದೆ ಎಂದು ಹೇಳಿದರು.
ಅವರು ಇವತ್ತು ನಮ್ಮ ಹೊನ್ನಾವರಕ್ಕೆ ಸೈಕಲ್ ಜಾಥಾದ ಮೂಲಕ ಇಲ್ಲಿ ಎಂಟ್ರಿಯನ್ನು ಕೊಟ್ಟಿದ್ದಾರೆ. ನಾವು ಅವರಿಗೆ ಇಲ್ಲಿ ಹೊನ್ನಾವರದ ಎಲ್ಲ ಸಾರ್ವಜನಿಕರು ಹಾಗೆ ನಮ್ಮ ಸಚಿವರ ಅಭಿಮಾನಿಗಳು, ಕಾರ್ಯಕರ್ತರು ಎಲ್ಲರೂ ಸೇರಿ ಇವತ್ತು ಅವರನ್ನ ಭವ್ಯವಾದ ರೀತಿಯಲ್ಲಿ ಸ್ವಾಗತವನ್ನ ಮಾಡಿದ್ದೇವೆ. ಆ ತಂಡದಲ್ಲಿ ಅಂದ್ರೆ ಸಿ I S F ಅಂದ್ರೆ ನಮ್ಮ ಭಾರತೀಯ ಒಂದು ರಕ್ಷಣಾ ತಂಡ ಅದು. ಅದರಲ್ಲಿ ಅವರನ್ನ ನಾವು ಭಾರತೀಯರಾಗಿ ನಮ್ಮ ಈ ಊರಿಗೆ ಬರುವಾಗ ನಾವು ಸ್ವಾಗತಿಸಬೇಕಾದದ್ದು ನಮ್ಮ ಜವಾಬ್ದಾರಿ. ಹಾಗಾಗಿ ನಾ ಆ ಜವಾಬ್ದಾರಿಯನ್ನ ಎಲ್ಲೂ ವ್ಯತ್ಯಾಸ ಮಾಡದೇ ಇದ್ದಾಗೆ ಅವರಿಗೆ ಭವ್ಯ ಸ್ವಾಗತವನ್ನ ನಾವೆಲ್ಲರೂ ಸೇರಿ ಮಾಡಿದ್ದೇವೆ. ತುಂಬಾ ಸಂತೋಷ ಆಗ್ತಾ ಇದೆ ಈ ಸಂದರ್ಭದಲ್ಲಿ. ಯಾಕೆಂತಂದ್ರೆ ಇಂತಹ ಅಪರೂಪದ ಅಪರೂಪದಲ್ಲಿ ಅಪರೂಪದ ಘಟನೆಗಳು ಈಗಾಗಲೇ ಆ, ಬೀನಾ ವೈದ್ಯ ಅವರವರು ಹೇಳಿದ ಹಾಗೆ ಇಂತಹ ಒಂದು ತಂಡ ನಾವು ಹತ್ತಿರದಲ್ಲಿ ಹೋಗಿ ನೋಡಿ ಅವರನ್ನ ಸ್ವಾಗತಿಸುವುದು ಅಪರೂಪಕ್ಕೆ. ಹಾಗಾಗಿ ಅವ್ರು ನಮ್ಮೂರಿಗೆ ಬಂದಾಗ ನಾವು ಅವರನ್ನ ಭವ್ಯವಾಗಿ ಸ್ವಾಗತವನ್ನ ಮಾಡಿದ್ದೇವೆ. ನಮ್ಮ ಆತಿಥ್ಯವನ್ನ ಅವರು ತುಂಬಾ ಖುಷಿಯಿಂದ ಸ್ವಾಗತಿಸಿದ್ದಾರೆ. ಹಾಗಾಗಿ ಅವರಿಗೆಲ್ಲರಿಗೂ ಶುಭವಾಗಲಿ. ಇಡೀ ಕರಾವಳಿ ಬೆಲ್ಟ್ ಅನ್ನ ಗುಜರಾತ್ನಿಂದ ಕನ್ಯಾಕುಮಾರಿವರೆಗೂ ಕೂಡ ಅವರು ಈ ಸೈಕಲ್ ಮೂಲಕ ಪ್ರವಾಸವನ್ನ ಮಾಡ್ತಾರೆ ಅಂತಂದ್ರೆ ಅವರನ್ನ ನಾವು ಅಭಿನಂದಿಸಬೇಕಾದದ್ದು ಸ್ವಾಗತಾರ್ಹ.
ಇನ್ನು ಸೆಂಟ್ರಲ್ ಇಂಡಸ್ಟ್ರಿಯಲ್ ಸೆಕ್ಯುರಿಟಿ ಫೋರ್ಸ್ನ ಯೋಧರು ಜಾಥಾದ ಮುಖ್ಯ ಉದ್ದೇಶ ತಿಳಿಸಿದರು.
पूरा सभी अ, कन्नड़ा वासियों को सी एस एफ की तरफ से बहुत बहुत धन- धन्यवाद और बधाई। जिस तरीके से आप आप लोगों ने प्यार अ, सम्मान हमको दिख- अ, दे रहे, वो शायद हमको अ, इतना प्यार कहीं नहीं मिला होगा। अ, गुजरात भी देख लिया, महाराष्ट्र भी देख लिया, उससे भी ज़्यादा प्यार यहाँ मिल रहा है। एंड हम इस साइकिल रैली में मेन ये कहना चाहता है कि जो तट की निवासित लोगों जो है, अ, उनके लिए सुरक्षा बारे में जागृति करते हुए, उनका समस्या हम अ, जानकारी लेते हुए, उनका मनोबल बढ़ाते हुए ये साइकिल रैली लखपत फोर्ट से अ, शुरू होकर सात मार्च कन्याकुमारी में पूर्ण होगी इकतीस मार्च तक। तो हमारा सीनियर अधिकारी जैसा पाठक सर हो गया, अ, पूरा अ, हमको सपोर्ट कर रहे बहुत अच्छे से और पूरी रास्ते में भी लोगों का प्यार और सम्मान मिल रहा है। ऐसे ही आप लोग जो इस साइकिल रैली का मुख्य उद्देश्य और हमारा फोटोज सोशल मीडिया प्लेटफॉर्म में शेयर कर रहे हैं। Thank you.
ಈ ವೇಳೆ ಮಾಜಿ ಸೈನಿಕರಾದ ತಿಮ್ಮಪ್ಪ ಗೌಡ, ಗ್ಯಾರಂಟಿ ಯೋಜನೆ ತಾಲೂಕಾಧ್ಯಕ್ಷ ಅಣ್ಣಯ್ಯ ನಾಯ್ಕ್, ಕಾಂಗ್ರೆಸ್ ಮುಖಂಡರಾದ ಕೃಷ್ಣಗೌಡ, ಚಂದ್ರಶೇಖರ್ ಗೌಡ, ಗ್ರಾಮ ಪಂಚಾಯತ್ ಸದಸ್ಯರಾದ ಮಂಜುಗೌಡ, ಗಂಗಾಧರ್ ಗೌಡ, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರುಗಳು, ಕಾಸರಕೋಡ್ ಗ್ರಾಮಸ್ಥರು ಉಪಸ್ಥಿತರಿದ್ದರು. honnavara ಪೊಲೀಸರು ಸೂಕ್ತ ಬಂದೋಬಸ್ತ್ ಒದಗಿಸಿದ್ದರು. ನಾಗರಾಜ್ ನಾಯ್ಕ್ ಜೊತೆಗೆ ವಿಶ್ವ, Nudisiri news, Honnavara.